ಸ್ನೇಹಿತರೆ, ಹೊಸ ಕ್ಯಾಲೆಂಡರ್ ವರ್ಷ ಬರ್ತಾ ಇದೆ. ನಮ್ಮ ಹೊಸ ವರ್ಷ ಯುಗಾದಿ, ಖಂಡಿತ ನನಗದು ಗೊತ್ತು. ಆದ್ರೆ ಈ ಕ್ಯಾಲೆಂಡರ್ ಬದಲಾವಣೆ ಆದಾಗ ಏನೋ ಒಂದು ಸಣ್ಣ ಖುಷಿ ಇರುತ್ತೆ, ಹಾಗೆ ಒಂಚೂರು ಭಯಾನೂ ಇರುತ್ತೆ, ಅರೆ ಒಂದ್ ವರ್ಷ ಮುಗ್ದು ಹೋಯ್ತಾ ಅಂತ. ಇರ್ಲಿ, ಆದ್ರೆ ಕೆಲವರಿಗೆ ಈ ಸಂದರ್ಭದಲ್ಲಿ ತಮ್ಮ ಪ್ರೀತಿ ಪಾತ್ರರನ್ನ ಭೇಟಿ ಮಾಡಿದಾಗ ಏನಾದ್ರೂ ಒಂದು ಸಣ್ಣ ಗಿಫ್ಟ್ ಅನ್ನು ಕೊಡ್ಬೇಕು ಅಂತ ಅನ್ಸುತ್ತೆ ಅಲ್ವಾ? ಕೆಲವರಿಗೆ, ಎಲ್ಲರಿಗೂ ಅಲ್ಲ. ಸೊ ನನಗೆ ನನ್ನ ಮನಸ್ಸಿನಲ್ಲಿರೋದು ಒಂದು ಐದು ಗಿಫ್ಟ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ನಿಮಗ್ ಸರಿ ಅನ್ಸಿದ್ರೆ ಓಕೆ, ಅದನ್ನ ಕೊಂಡ್ಕೊಂಡು, ಮತ್ತೆ ಇದು ಯಾವುದಕ್ಕೂ ಜಾಸ್ತಿ ದುಡ್ಡಿಲ್ಲ, ಕೊಂಡುಕೊಂಡು ನಿಮ್ಮ ಪ್ರೀತಿ ಪಾತ್ರರನ್ನ ಭೇಟಿಯಾದಾಗ ಅವ್ರಿಗೆ ಕೊಡಿ. ಸೊ ಇಲ್ಲಿ ಇನ್ನೊಂದು ಪಾಯಿಂಟ್ ಹೇಳ್ತೀನಿ. ಏನೋ ಒಂದು ಐಟಮ್ ತಗೊಂಡು ಶೋಕೇಸಲ್ಲೋ ಅಥವಾ ಇನ್ನೆಲ್ಲೋ ಒಂದ್ ಕಡೆ ಇಟ್ಬಿಟ್ಟು, ಒಂದ್ ದೇವ್ರ ತರ ಒಂದ್ ಕಡೆ ಇಟ್ಬಿಟ್ಟಿದೀವಪ್ಪ, ಅದ್ರ ಕಡೆ ತಿರುಗೇ ನೋಡಲ್ಲ ಅನ್ನೋ ತರ ಐಟಮ್ಸ್ ಯಾವುದೂ ಇಲ್ಲ. ಪ್ರತಿದಿನ ಅದನ್ನ ಬಳಸೋ ಹಾಗೆ ಆಗಬೇಕು, ಹಾಗೆ ಉಪಯೋಗಕ್ಕೂ ಬರಬೇಕು. ಸೊ ನೋಡೋಣ ಐದು ಐಟಮ್ಸ್ ಯಾವುದು ಅಂತ. ಮೊದಲನೇದು ಡೈರಿ ಮತ್ತು ಪೆನ್. ಹೊಸ ವರ್ಷದ ಡೈರಿ ಕೊಡ್ಬೋದು, ಜೊತೆಗೆ ಒಂದು ಪೆನ್. ನಿಮಗೆ ಡೈರಿ ಕೊಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಯಾವ್ದಾದ್ರೂ ನಿಮಗೆ ತುಂಬಾ ಇಷ್ಟ ಆಗಿರುತ್ತಲ್ಲ ಒಂದು ಪುಸ್ತಕ, ನೀವು ಓದಿರೋ ಪುಸ್ತಕ ಅಥವಾ ನಿಮಗೆ ಓದ್ಬೇಕು ಅಂತ ಅನ್ಸಿರೋ ಬುಕ್ಕು, ಇದನ್ನ ನನ್ನ ಫ್ರೆಂಡ್ ಕೊಟ್ರೆ ಅದನ್ನ ಓದಿ ಅದರಲ್ಲಿ ಸಾಕಷ್ಟು ಯೂಸ್ ಆಗತ್ತೆ ಅವ್ರಿಗೆ ಅಂತ ಅನ್ನಿಸಿದ್ರೆ ಒಂದು ಪುಸ್ತಕ ಕೊಡ್ಬೋದು ಡೈರಿ ಬದಲು. ಎರಡನೇದು ಇಂಡೋರ್ ಪ್ಲಾಂಟ್ಗಳು, ಮನೆ ಒಳಗಡೆ ಬೆಳೆಸುವಂಥ ಗಿಡಗಳು. ಪುಟ್ಟದಾದ ಮನಿ ಪ್ಲಾಂಟ್ ಕೊಡ್ಬೋದು ಅಥವಾ ಲಕ್ಕಿ ಬ್ಯಾಂಬೂ ಪ್ಲಾಂಟ್ ಕೊಡ್ಬೋದು. ಸೊ ಈ ರೀತಿ ಗಿಡ ಕೊಟ್ಟಾಗ ಹಸಿರಾಗೂ ಇರುತ್ತೆ ಮನೆ, ಜೊತೆಗೆ ಏರ್ ಪ್ಯೂರಿಫೈಯರ್ ಅದು ಆ, ಸಾಕಷ್ಟು ಮೆರಿಟ್ಸ್ ಇದೆ ಅದರಲ್ಲಿ. ಗಿಡ ಹಾಕೋದ್ರಿಂದ ಏನ್ ಲಾಭ ಅಂತ ಯಾರು ಕೇಳಲ್ಲ, ನಮಗೆ ಗೊತ್ತಿರುತ್ತೆ. ಸೊ ಗಿಡವನ್ನ ಕೊಡ್ಬೋದು. ಮೂರನೇದು ಹೂವ ಹಾಕ್ತಿವಲ್ಲ ಈ ಹಬ್ಬದ ಟೈಮಲ್ಲಿ, ಮಣ್ಣಿನ ಗಡಿಗೆ, ಅಲಂಕಾರಿಕ ಮಣ್ಣಿನ ಗಡಿಗೆ, ಚೆನ್ನಾಗಿ ಪೇಂಟ್ ಮಾಡಿರ್ತಾರೆ ಮಣ್ಣಿನ ಗಡಿಗೆ. ಮತ್ತೆ ಒನ್ಸ್ ಅಗೇನ್ ಇದು ಕಾಸ್ಟ್ಲಿನೂ ಆಗಿರಲ್ಲ. ಹಬ್ಬದ ಟೈಮಲ್ಲಿ ಹಾಗೆ ಏನಾದ್ರೂ ಫಂಕ್ಷನ್ಸ್ ಇದ್ದಾಗ ಮನೆಗೆ ಯಾರು ಬರ್ತಾರೆ ಅಂದಾಗ ಅದ್ರ ಒಳಗೆ ನೀರ್ ಹಾಕಿ ಒಂದಷ್ಟು ಹೂವುಗಳನ್ನ, ಹೂವಿನ ಪಕಳೆಗಳನ್ನ ಹಾಕಿದ್ರು ಸರಿ, ಹೂವನ್ನ ಹಾಕಿದ್ರು ಸರಿ, ಮನೆ ಒಂಥರ ತುಂಬಾ ಚೆನ್ನಾಗ್ ಅನ್ಸುತ್ತೆ, ಚೆನ್ನಾಗಿ ಕಾಣುತ್ತೆ. ಸೊ ಈ ಹೂವಿನ ಮಣ್ಣಿನ ಗಡಿಗೆಗಳನ್ನ ಕೊಡ್ಬೋದು. ಇನ್ ನಾಲ್ಕನೇದು ಹುಂಡಿ. ಮಕ್ಕಳ ಮನೆಯಲ್ಲಿದ್ದಾಗ ಅವರಿಗೆ ದುಡ್ಡನ್ನ ಕೂಡ ಹಾಕೋದನ್ನ ನಾವು ಹೇಳ್ಕೊಟ್ಟ ಹಾಗಾಗತ್ತೆ, ಎನ್ಕರೇಜ್ ಮಾಡ್ದ ಹಾಗಾಗತ್ತೆ. ಹಾಗಾಗಿ ಮಣ್ಣಿಂದಾದ್ರೂ ತಗೋಬೋದು, ಅಥವಾ ಇನ್ನೊಂದ್ಸತಿ ಯೂಸ್ ಮಾಡ್ಬೇಕಪ್ಪ ಮಣ್ಣಿಂದು ಒಡೆಯಕ್ ನಂಗೆ ಇಷ್ಟ ಇಲ್ಲ ಅಂದಾಗ ಒಂಚೂರು ಡ್ಯೂರಬಲ್ ಆಗಿ ಯೂಸ್ ಆಗುವಂಥ ಮರದ್ದು ಅಥವಾ ಪ್ಲಾಸ್ಟಿಕ್ದು ಹುಂಡಿಯನ್ನ ತಗೋಬಹುದು. ಇನ್ನು ಕಡೆಯದು ಭತ್ತದ ತೋರಣ. ಮನೆ ಮುಂದೆ ತೋರಣ ಹಾಕಿದಾಗ ಎಷ್ಟು ಚೆನ್ನಾಗಿರುತ್ತೆ. ಪ್ಲಾಸ್ಟಿಕ್ ತೋರಣಕ್ಕಿಂತ ಈ ಭತ್ತದ ತೋರಣ ಬರುತ್ತೆ, ಒಂದ್ ಮುನ್ನೂರ್ ನಾನೂರಕ್ಕೆಲ್ಲ ಸಿಗುತ್ತೆ ಇವಾಗ ನಾನು ಹೇಳಿರೋ ಇಷ್ಟು ಐಟಮ್ಸುನು. ಓಕೆ, ಆ ಭತ್ತದ ತೋರಣನ ಕೊಟ್ಟಾಗ ಪುಟ್ಟ ಪುಟ್ಟ ಪಕ್ಷಿಗಳು ಬಂದು ಆ ಭತ್ತನ ತಗೊಂಡು ತಿಂತಾ ಇರುತ್ತವಲ್ಲ, ನೋಡಕ್ ಎಷ್ಟು ಚಂದ ಅನ್ಸತ್ತೆ ಗೊತ್ತಾ? ವರ್ಷ ವರ್ಷಕ್ಕೆ ಒಂದೊಂದ್ಸತಿ ತೋರಣ ಚೇಂಜ್ ಮಾಡಿದ್ರು ಪರವಾಗಿಲ್ಲ, ಆದ್ರೆ ನಮ್ಮ ಸುತ್ತ ಇರುವಂತಹ ಪರಿಸರದಲ್ಲಿ ಯಾರ್ಯಾರಿದಾರೋ ಅವ್ರನ್ನೆಲ್ಲ ಒಳಗೊಂಡ ಹಾಗೆ ಆಗತ್ತೆ. ಎಸ್ಪೆಷಲಿ ಖೇಚರಗಳು ಹರಡುತ್ತಲ್ಲ ಆಕಾಶದಲ್ಲಿ ಪಕ್ಷಿಗಳು, ಅವುಗಳಿಗೆ ಕಾಳು ಹಾಕಿದಾಗೂ ಆಗತ್ತೆ. ಸೊ ನೋಡಿ, ನಿಮಗೆ ಪ್ರೀತಿ ಪಾತ್ರರು ಎಲ್ಲರಿಗೂ ಇರ್ತಾರೆ. ನಿಮಗೆ ಅನ್ನಿಸಿದ್ರೆ, ಮನಸ್ಸು ಕನ್ವಿನ್ಸ್ ಆದ್ರೆ ಈ ಯಾವ್ದಾದ್ರೂ ಒಂದು ಗಿಫ್ಟ್ನ ಅವರಿಗೆ ಕೊಡಬಹುದು.